Hi friends, welcome to my channel. Lakshmi Baramma ಗುರುವಾರದ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ವೈಷ್ಣವ್ ಹೊರಗಡೆ ಹೊರಟಿರಬೇಕಾದರೆ ಕೀರ್ತಿ ಬಂದು, ವೈಶ್, ನಾನು ನಿನ್ನ ಹತ್ತಿರ ಮಾತನಾಡಬೇಕು ಅಂತ ಹೇಳಿದ್ದಕ್ಕೆ ವೈಷ್ಣವ್, ನೋಡು ಕೀರ್ತಿ, ಒಂದು ಸತಿ ನಿನ್ನ ಹೊರಗಡೆ ಕರ್ಕೊಂಡೋಗಿ ಮಾತಾಡಬೇಕು ಅಂತ ಹೇಳಿ ಎಷ್ಟು ಜಗಳಗಳಾಗಿದೆ, ಹಾಂ, ಹಾಗಾಗಿ ನಿನ್ನ ಜೊತೆ ನನಗೆ ಈಗ ಮಾತನಾಡ್ತಾ ನಿಲ್ಲಕ್ಕೆ ಟೈಮ್ ಇಲ್ಲ, ನಾನು ನಿನ್ನ ಜೊತೆ ಮಾತಾಡಲ್ಲ ಅಂತ ಹೇಳಿ ಮಹಾಲಕ್ಷ್ಮಿ ಅವರಿಗೆ ಮಾತು ಕೊಟ್ಟಿದ್ದೀನಿ ಅಂತ ಹೇಳಿ ವೈಷ್ಣವ್ ಹೇಳ್ತಾ ಇರಬೇಕಾದ್ರೆ ಕೀರ್ತಿ, ಇಲ್ಲ ವೈಶ್, ನಾನು ನಿನ್ನ ಹತ್ರ ಮುಖ್ಯವಾದ ವಿಚಾರ ಮಾತಾಡಲೇಬೇಕು, ನಾನು ಮಾತಾಡಲ್ಲ ಅಂದ ತಕ್ಷಣ ಕೀರ್ತಿ ಕೋಪದಿಂದ ಸರಿ ಬಿಡು ಅಂತ ಹೇಳಿ ಅಲ್ಲಿಂದ ಹೊರಡುತ್ತಾಳೆ. ನಂತರದಲ್ಲಿ ಛೇ, ನನಗೆ ನೋಡಿದ್ರೆ ವೈಷ್ಣವ್ ಜೊತೆ ಮಾತಾಡ್ತಾ ಇರಬೇಕು ಅಂತ ಅನಿಸುತ್ತೆ, ಕೀ ಲಚ್ಚಿ ಜೊತೆನೂ ಮಾತಾಡಬೇಕು ಅಂತ ಅನಿಸುತ್ತೆ, ಆದರೆ ನಮಗೆ ಮಾತಾಡೋಕ್ಕೆ ಇವ್ರು ಯಾರೂ ಬಿಡೋದೇ ಇಲ್ಲ ಅಂತ ಹೇಳಿ ಬೇಜಾರಿನಲ್ಲಿ ಕೀರ್ತಿ ನಿಂತ್ಕೊಂಡಿರುತ್ತಾಳೆ. ವೈಷ್ಣವ್ ಆ ಕಡೆ ಈ ಕಡೆ ನೋಡುತ್ತಾ ಇರುತ್ತಾನೆ. ಆಗ ಲಕ್ಷ್ಮಿ ಬಂದು, ಏನು ವೈಷ್ಣವ್ ಅವರೇ, ಏನು ನೋಡ್ತಾ ಇದ್ದೀರಾ ಅಂದಾಗ, ಕೀರ್ತಿ ಬಂದಿದ್ಲು, ನನ್ನ ಜೊತೆ ಮಾತಾಡಬೇಕು ಅಂತ ಕೇಳಿದ್ಲು, ಆದರೆ ನಾನು ಆಗಲ್ಲ ಅಂತ ಹೇಳಿದೆ, ನಿಮಗೆ ಮಾತು ಕೊಟ್ಟಿದ್ದೆ ಅಲ್ವಾ, ಹಾಗಾಗಿ ಮಾತಾಡಲ್ಲ ಅಂದ ತಕ್ಷಣ ಕೋಪ ಮಾಡ್ಕೊಂಡು ಹೊರಟೋದ್ಲು ಅಂತ ಹೇಳಿದಾಗ ಲಕ್ಷ್ಮಿ, ಛೇ, ಏನು ಮಾತಾಡಬೇಕಿತ್ತೋ ಹೇಳು ಏನೋ ಅವಳು ಅಂದ್ಕೊಂಡು ಆ ಕಡೆ ಹೋಗ್ತಾಳೆ. ಕೀರ್ತಿನ ಹುಡುಕಿಕೊಂಡು ಲಕ್ಷ್ಮಿ ಹೋಗಿ, ಏನು ಕೀರ್ತಿ, ವೈಷ್ಣವ್ ಹತ್ತಿರ ಮಾತಾಡಬೇಕಾ ಗಿತ್ತ, ಏನು ವಿಷಯ ಅಂತ ಹೇಳಿದಾಗ, ಹೌದು ಲಚ್ಚಿ, ನನಗೆ ನೋಡು ಅವನು ಎಷ್ಟೆಲ್ಲ ಬೈತಾನೆ, ಅವನು ಎಷ್ಟೇ ಬೈದರೂ ನಂಗೆ ಕೋಪನೇ ಬರ್ತಾಯಿಲ್ಲ, ಅವನ ಜೊತೆ ಮಾತಾಡಬೇಕು ಅಂತಲೇ ಅನಿಸ್ತಾ ಇರುತ್ತೆ ಅಂತ ಹೇಳಿದಾಗ ಲಕ್ಷ್ಮಿ ಶಾಕ್ ಆಗ್ತಾಳೆ. ಏನು ಹೇಳ್ತಾ ಇದ್ದೀರಾ ಕೀರ್ತಿ ಅಂತ ಹೇಳಿ ಲಕ್ಷ್ಮಿ ಕೇಳಿದ್ದಕ್ಕೆ, ಹೌದು ಲಚ್ಚಿ, ನನಗೆ ವೈಷ್ಣವ್ ಅಂದರೆ ತುಂಬ ಇಷ್ಟ, ಹಾಗೆ ನೀನು ಕಂಡ್ರೂ ಇಷ್ಟ ಅಂತ ಹೇಳಿದ ತಕ್ಷಣ ಲಕ್ಷ್ಮಿ ತುಂಬ ಬೇಜಾರಾಗಿ, ಹಾಗೆ ಏನು ಇವರು ಈ ರೀತಿ ಮಾತಾಡ್ತಾ ಇದ್ದಾರೆ, ಸರಿಯಾಗಿ ನೆನಪಿಲ್ಲದೆ ಇದ್ದರೂ ಇವರೇನು ವೈಷ್ಣವನ್ನ ಮತ್ತೆ ಇಷ್ಟಪಡ್ತಾ ಇದ್ದಾರಾ ಅಂತ ಹೇಳಿ ಮನಸ್ಸಿನಲ್ಲೇ ಗಾಬರಿ ಆಗ್ತಾಳೆ. ಅಷ್ಟೊತ್ತಿಗೆ ಅವರ ಮಾತನ್ನು ಕೇಳಿಸಿಕೊಂಡು ಸುಪ್ರೀತ ಬಂದು, ಏ ಗೊಂಬೆ, ನೀನು ಈ ರೀತಿ ಮಾತಾಡೋದೆಲ್ಲ ತಪ್ಪು, ವೈಷ್ಣವ್ ಏನಿದ್ರೂ ಲಚ್ಚಿ ಅವರ ಗಂಡ, ನೀನು ಆ ರೀತಿ ಆಸೆನೂ ಪಡಬಾರದು ಅಂತ ಹೇಳಿ ಬುದ್ಧಿ ಹೇಳಿದಾಗ, ಬಿಡಿ ಚಿಕ್ಕಮ್ಮ, ಅವಳಿಗೆ ಗೊತ್ತಾಗಿಲ್ಲ ಹೇಳಿದ್ದಾರೆ ಅಂತ ಹೇಳಿದಾಗ ಸುಪ್ರೀತ್ ಅವರು, ಬಾ ಲಕ್ಷ್ಮಿ, ನಿನ್ನ ಜೊತೆ ಮಾತಾಡಬೇಕು ಅಂತ ಹೇಳಿ ಪಕ್ಕದಲ್ಲಿ ಕರೆದುಕೊಂಡು ಹೋಗ್ತಾರೆ. ಏನು ಚಿಕ್ಕಮ್ಮ ಮಾತಾಡಬೇಕು ಅಂತ ಹೇಳಿ ಕರೆದುಕೊಂಡು ಬಂದ್ರಲ್ಲ ಅಂತ ಹೇಳಿದಾಗ ಸುಪ್ರೀತಾ ಅವರು, ನೋಡು ಲಚ್ ನೋಡು ಲಕ್ಷ್ಮಿ, ನನಗೆ ಈಗಲೂ ಕೀರ್ತಿ ಮೇಲೆ ಅನುಮಾನ ಇದೆ. ಅವಳು ಮಾತಾಡೋದೆಲ್ಲ ನೋಡ್ತಾ ಇದ್ದರೆ ಅವಳಿಗೆ ಹಳೆ ಜ್ಞಾಪಕ ಎಲ್ಲ ಬರ್ತಾ ಇದೆ ಅನಿಸ್ತಾ ಇದೆ. ನೋಡು, ಯಾವುದಕ್ಕೂ ನೀನು ಆದಷ್ಟು ನಿನ್ನ ಹುಷಾರಲ್ಲಿ ನೀನಿರು, ಅವಳಿಂದ ಸ್ವಲ್ಪ ದೂರನೇ ಇರು ಅಂತ ಹೇಳಿದಾಗ ಲಕ್ಷ್ಮಿ, ಅಯ್ಯೋ ಚಿಕ್ಕಮ್ಮ, ಅವಳಿಗೆ ಪಾಪ ಏನು ಗೊತ್ತಾಗಿರತ್ತೆ ಹೇಳಿ, ನೀವು ಸುಮ್ಮನೆ ಅವ್ರ ಬಗ್ಗೆ ಅನುಮಾನ ಪಡ್ತಾ ಇದ್ದೀರಾ, ಹಾಗೆಲ್ಲ ಏನೂ ಇಲ್ಲ ಅಂದಾಗ ಸುಪ್ರೀತಾ ಅವರು, ಲಕ್ಷ್ಮಿ ನನಗೆ ಯಾಕೋ ಅವಳ ಮೇಲೆ ಅನುಮಾನ, ನಿನ್ನನ್ನು ವೈಷ್ಣವನ್ನ ದೂರ ಮಾಡಬೇಕು ಅಂತ ಹೇಳಿ ಅಂದ್ಕೊತಾ ಇರಬೇಕು ಅವಳು, ನೀನು ಯಾವುದೇ ಕಾರಣಕ್ಕೂ ಆ ರೀತಿ ನಿನ್ನ ಜೀವನನ ಹಾಳು ಮಾಡ್ಕೊಬೇಡ ಅಂತ ಹೇಳಿ ಸುಪ್ರೀತಾ ಅವರು ಲಕ್ಷ್ಮಿಗೆ ಬುದ್ಧಿ ಹೇಳ್ತಾ ಇರ್ತಾರೆ. ಇನ್ನೊಂದು ಕಡೆ ಜೈಲಿನಲ್ಲಿ ಕಾವೇರಿ ಅವರ ಬಾಸ್ ಬಾಸ್ ಅಂತ ಹೇಳುವುದನ್ನು ನೋಡಿ, ಏನು ಇವಳು ಬಾಸಾ, ಇವರೇನಾ ನಿಮ್ಮ ಬಾಸು ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ ಎಲ್ಲರೂ ಸೇರಿ ಅವಳಿಗೆ ಚೆನ್ನಾಗಿ ಕಾಟ ಕೊಡುತ್ತಾ ಇರ್ತಾರೆ. ಇದು ಇವತ್ತಿನ ಲಕ್ಷ್ಮೀ ಬಾರಮ್ಮ ಸಂಚಿಕೆಯಲ್ಲಿ ನಡೆಯುತ್ತದೆ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.